ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವೊಂದು ಹಳೇ ಒಂದು ಸೆಂಟೆಲ್ಲಾಗೆ Rotkit ಬಳಸಿದ್ನಿ ಅಂತ ಹೇಳ್ಬಿಟ್ಟು ಮುಂಚೆ ಬಂದು ತೊಗೊಂಡೋಗಿದ್ರ. ಆಮೇಲೆ ಇದರಲ್ಲೂ ವಿಲ್ಟ್ ಪ್ರಾಬ್ಲಮ್ ಇತ್ತು, ಮತ್ತು ಇದಕ್ಕೂ Rotkit ಬಳಸಿದ್ರ. ಇದ್ರ ರಿಸಲ್ಟ್ ಬಗ್ಗೆ, ಆ Rotkit ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್? ತಮ್ಮ ಅಡ್ರೆಸ್ ಮುಖಾಂತರ ಹೇಳಿ.
ನಾವು ಕೋಲಾರ ಹತ್ರ ಹೊನ್ನೇನಹಳ್ಳಿ.
ತಮ್ಮ ಹೆಸರು ಸರ್?
ಹರೀಶು.
ಒಂದೇನಹಳ್ಳಿ, ಕೋಲಾರದ ಹತ್ರ.
ಹೊನ್ನೇನಹಳ್ಳಿ.
ಹಾಂ ಸರ್.
Rotkit ಬಿಟ್ಟ ಮೇಲೆ ಇದರಲ್ಲಿ ವಿಲ್ಟು ಕಂಟ್ರೋಲ್ ಆಗಿದೆ, ಬೆಳೆನೂ ಪರವಾಗಿಲ್ಲ, ಡೆವಲಪ್ಮೆಂಟ್ ಐತೆ, ಹೂವು ಶೈನಿಂಗ್ ಚೆನ್ನಾಗಿ ಬರ್ತೈತೆ, ಪರವಾಗಿಲ್ಲ.
ಹಾಂ ಸರ್. ಹಾಂ, ಅಂದರೆ ಈಗ Rotkit ಎಷ್ಟು ದಿವಸಕ್ಕೆ ಬಿಟ್ರಿ ಸರ್?
ಸರ್ ನಾವು ಇದು ಸ್ವಲ್ಪ ಲೇಟ್ ಆಯ್ತು ಬಿಡೋದು, ಆದ್ರೂ ಬಿಟ್ಟ ಮೇಲೆ ಪರವಾಗಿಲ್ಲ ಸರ್.
ಹಾಂ ಸರ್.
ಈಗ ತುಂಬ ಸರ್ ಇದು ಆಗಸ್ಟ್ಗೆ.
ಇದು ಯಾವಾಗ ನಾಟಿ ಮಾಡಿದ್ದು ಸರ್? ಆಗಸ್ಟು. ಬಟ್ ಇದು ಸಿಂಗಲ್ ನಾರು ಲೈಟಿಂಗ್ ಕೊಟ್ಟಿಲ್ಲ.
ಹ್ಞೂ ಲೈಟಿಂಗ್ ಕೊಡಲಿಲ್ಲ.
ಬಟ್ ಇವಾಗ ಅದು Rotkit ಜೊತೆಯಲ್ಲಿ ಮತ್ತೆ ಏನು ಕೊಟ್ರಿ ಸರ್? ಕಟ್ ವೆಜ್ಜು, ಹರ್ಬಲ್ಲು.
ಅದಕ್ಕೆ ಕಟ್ವೇಜು ಇದು ಕೊಟ್ಟೆ
ಹಾಂ, ಅದು ಕಟ್ ವೆಜ್ ಏನಕ್ಕೆ, ಏನು ಕೆಲಸ ಮಾಡ್ತದೆ ಸರ್?
ಸರ್. ಅದು ಸು ಇದರಲ್ಲಿ ಸ್ವಲ್ಪ ಇದೈತೆ, ಅದೇ ಇದಕ್ಕೆ ಕೊಟ್ಟು ಶೈನಿಂಗ್ಗೆ ಅದಕ್ಕೆ ಪರವಾಗಿಲ್ಲ ಸರ್.
ಹ್ಞೂ, ಶೈನಿಂಗ್ ಬರೋದಕ್ಕೆ. ಹಾಂ, ಈಗ ಇದಕ್ಕೂ ಮುಂಚೆ ನಿಮ್ಮದೇ ಟಾಪ್ ರೇಟ್ ಇದೆ.
ಮಾರ್ಕೆಟಲ್ಲಿ ಟಾಪ್ ರೇಟಲ್ಲೇ ಐತೆ, ಪರವಾಗಿಲ್ಲ.
ಅಂದರೆ ಏನಂದರೆ ಶೈನಿಂಗು ಸೈಜ್ ಇದ್ದರೆ ರೇಟ್ ಹಾಕ್ಕೊಡ್ತಾರೆ.
ಹೌದು ಹೌದು ಹೌದು
ಈಗ ಇದಕ್ಕೆ ಮುಂಚೆ ಅದು ಇನ್ನೊಂದು ತೋಟದಲ್ಲಿ ಅದಕ್ಕೆ ಎಷ್ಟು ದಿವಸದಲ್ಲಿ ಇದಾಗಿತ್ತು ವಿಲ್ಟು? ಹಳೇದೊಂದು ತೋಟ ಇದೆ ಅಂದ್ರಲ್ವ?
ಸರ್. ಅದು ವಿಲ್ಟು ತುಂಬಾ ಹೋಗ್ತಾಯಿತ್ತು, ಅದು ಬಿಟ್ಟ ಮೇಲೆ ತುಂಬ ಕಂಟ್ರೋಲ್ ಆಯಿತು.
ಅಂದರೆ ಅದು ಎಷ್ಟು ದಿವಸ?
ಅದು ಒಂದೂವರೆ ತಿಂಗಳಾದಮೇಲೆ ನೋಡಿಕೊಂಡು ಬಿಟ್ಟಿದ್ದು, ಆಮೇಲೆ ವಿಲ್ಟು ತುಂಬ ಕಂಟ್ರೋಲ್ ಬಂದೈತೆ
ಹಾಂ ಸರ್. ಅಂದರೆ ಅದು ಯಾವಾಗ ಉಣಿದ್ದಿದ್ದು ನೀವು?
ಸರ್. ಅದು ಏಪ್ರಿಲ್ ಏಪ್ರಿಲ್ ಮೇನಲ್ಲೇ.
ಏಪ್ ಏಪ್ರಿಲ್ ಮೇಲಲ್ಲೇ. ಅದು ಜಾಸ್ತಿ ಇದಾಗಿದೆ.
ಹೌದೌದು ಹೌದೌದು
ಅಂದರೆ ಆ ಬ್ಯಾಚಿಗೆ ರೇಟು ಕೂಡ ಅಂಥ ರೇಟ್ ಸಿಕ್ಕಿಲ್ಲಲ್ವ?
ಸಿಗಲಿಲ್ಲ.
ಹ್ಞೂ, ಅದರಲ್ಲಿ ಎಷ್ಟು ಒಂದೇ ರೇಟ್ ಕೊಟ್ಟರೆ ಅಥವಾ ಮತ್ತೆ ಐದು ಲೀಟ್ರ್ ಬಿಡಬೇಕಂತ?
ಅದ್ರಲ್ಲಿ ತುಂಬಾ ವಿಲ್ಟು ಬಂದಿತ್ತು ಬಿಡಿ. ಇಲ್ಲ, ಸೈ ಸೆಕೆಂಡ್ ಕೋಟ ಕೊಟ್ಟೆ, ಪರವಾಗಿ ಅದು ಕೊಟ್ಟ ಮೇಲೆ ಕಂಟ್ರೋಲ್ ಆಗಿತ್ತು, ಬಟ್ ಇದಾಯ್ತು ಅಷ್ಟೇ.
ಎರಡು ಕೊಟ್ಟ ಬಿಟ್ಟಿದ್ರೆ. ಹ್ಞೂ ಸರ್, ಈಗ ಈಗ ವಾತಾವರಣಗಳು ಒಂದೇ ಥರ ಇತ್ತಂದರೆ ಒಂದೇ ರಾಟ್ ಕಿಟ್ಟಲ್ಲಿ ಡವ್ ಅದು ಕಂಟ್ರೋಲ್ ಮಾಡೋಕೆ ಇದಾಗುತ್ತೆ.
ಹೌದು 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 ಹೌದು.
ಕೆಲವೊಂದು ಟೈಮಲ್ಲಿ ಮಳೆಗಳ ವಾತಾವರಣ ಜಾಸ್ತಿನೋ ಇಲ್ಲ ಮಂಜು ಹಿಡಿದು ಇದು ಸ್ವಲ್ಪ ಭೂಮಿದಲ್ಲಿ ನೀರನ್ನೇನಾದ್ರು ಜಾಸ್ತಿ ಮಾಡಿಬಿಟ್ರೆ ಅವು ಮತ್ತೆ ರಾಟ್ ಬಿಡಬೇಕಂತ ನಾವು ಹೇಳೇ ಕೊಡ್ತೀವಿ. ಬಟ್ ನಿಮಗೆ ಒಂದೇ ರಾಟ್ ಕಿಟ್ಟಲ್ಲಿ ಕಂಟ್ರೋಲ್ ಆಯಿತಾ ಅಥವಾ ನೀವು ಏನಾದ್ರು ಮತ್ತೆ ಇದಕ್ಕೆ ರಾಟ್ ಬಳಸಿದ್ರಾ?
ಇಲ್ಲ ಸರ್, ನಾನು ಒಂದೇ ರ್ಯಾಟ್ ಕಿಟ್ಟಲ್ಲೇ ಇದು ಕಂಟ್ರೋಲ್ ಮಾಡ್ಕೊಂಡೆ.
ರಾಟ್ ಕಿಟ್ಟಲ್ಲಿ ನಿಮಗೊಂದು ಹದಿಮೂರುವರೆ ಲೀಟ್ರ್ ಬರುತ್ತೆ, ಅದರಲ್ಲಿ ಇದಾಗಿದೆ.
ಹೌದೌದು ಹೌದು ಕಂಟ್ರೋಲ್
ಕೆಲವು ತೋಟಗಳಲ್ಲಿ ಏನಾಗುತ್ತೆ ಅಂದರೆ ಮತ್ತೆ ರಿಪೀಟ್ ಆಗುತ್ತೆ, ಆವಾಗ ಅವರು ಐದು ಲೀಟ್ರ್ ರಾಟು ಬಳಸ್ಕೊಬೇಕು. ಸರ್, ಫೈನಲಾಗಿ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ಗಳ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರ ರೈತರಿಗೆ ನೀವು?
ಸರ್. ಇದ್ರ ಬಗ್ಗೆ ನಾವು ತುಂಬ ಪರವಾಗಿಲ್ಲ ಸರ್, ನಮಗೆ ಇರೋ ಇದ್ರ ಪ್ರಕಾರ ತುಂಬ ಅನುಕೂಲ ಆಗಿದೆ.
ಹಾಂ ಸರ್.
ಏನು ಬೇರೆಯವರು ಯೂಸ್ ಮಾಡ್ಬೋದು
ಆದರೆ ಈಗ ರಾಟು ಈಗ ವಿಲ್ಟ್ಗೆ ಮೆಡಿಷನ್ನೇ ಇಲ್ಲ ಅಂತ ಹೇಳ್ತಾರೆ, ಬಟ್ ನಿಮಗೆ ಈ Rotkit ಕೊಟ್ಟಿರೋದ್ರಿಂದ ಅನುಕೂಲ ಆಗಿದೆ ಅಲ್ವಾ?
ಸರ್. ಅದು ತಗೊಂಡ ಮೇಲೆ ನಾ ಗಿಡ ಹೋಗಿದ್ದು ನಾನು ಯಾವುದೂ ನೋಡಲಿಲ್ಲ, ಯಾಕಂದ್ರೆ ಹೌದೌದು
ಅದೇನು ಹೋಗಿತ್ತು, ಎಲ್ಲಿ ಹೋಗಿದೆ ಸರ್? ಇದು ಇದು ಹೋದ್ಮೇಲೆ ನೆಕ್ಸ್ಟ್ ಎಲ್ಲಿ ಸ್ಪ್ರೆಡಿಂಗ್ ಆಗಿಲ್ಲ,
ಇದು ಹೋದ್ಮೇಲೆ ಮತ್ತೆ ಯಾವುದೂ ಇದಾಗಲಿಲ್ಲ.
ಹಾಂ, ಬೇರೆದಕ್ಕೆ ಹೋಗಿಲ್ಲ.
ಹೌದು, ಅಲ್ಲಿಗೆ ಸ್ಟಾಪ್ ಆಗಿದೆ.
ಅಲ್ಲಿಗೆ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಅದು ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಹೌದೌದು,
ಈಗ ಮತ್ತೆ ನಿಮಗೆ ಒಂದು ಧೈರ್ಯ ಬಂದಿದೆ ಅಲ್ವಾ, ಈ ವಿಲ್ಟ್ ಪ್ರಾಬ್ಲಮ್ಗೆ Rotkit ಬಳಸ್ಕೊಟ್ರೆ ರಿಸಲ್ಟ್ ಬರುತ್ತೆ ಅಂತ ಒಂದು.
ಬಳಸ್ಬೋದು ಸರ್, ಬಳಸ್ಬೋದು.
ಹ್ಞೂ ಈಗ ನೀವು ನೆಕ್ಸ್ಟ್ ಏನೇ ಕ್ರಾಪ್ ಮಾಡಿದ್ರು ಕೂಡ ಸ್ಟಾರ್ಟಿಂಗಿಂದ ಕಾರ್ಬನ್ನು ಟ್ರೈಕೋಡರ್ಮಾ ಸೂಡೋಮೋನಾಸ್ ಬಳಸ್ಕೊಂಡು ನೀವು ರಾಟನ್ನ ಅವಾಗ ಒಂದು ಎಂಟು ದಿವಸಕ್ಕೆ ಎರಡು ಎರಡು ಲೀಟ್ರ್ ಥರ ಕೊಟ್ಕೊಂಡು ಹೋಗ್ರಿ. ನೀವು ಆರಾಮಾಗಿ ಬೆಳೆ ಇದು ಮಾಡ್ಬೋದು ಸರ್. ಈಗ ಒಂದು ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದ್ರಿಂದ ನಾನು ಜಸ್ಟ್ ಏನೋ ಫೀಲ್ಡ್ ಬಂದಿದೆ ಈ ಕಡೆ, ಆ ಒಂದು ಉದ್ದೇಶದ ಮೇಲೆ ನಿಮ್ಮ ಒಂದು ಅಭಿಪ್ರಾಯ ಕೇಳ್ತಾ ಇದ್ದೀನಿ. ಈಗ ನಿಮ್ಗೊಂದು ರಿಸಲ್ಟು ಇಷ್ಟ ಆಗಿದೆ ಅಲ್ವಾ ಸರ್?
ನಮಗೆ ರಿಸಲ್ಟ್ ತುಂಬ ಇಷ್ಟ ಆಗಿದೆ ಸರ್.
ಈ ವಿಡಿಯೋನ ನಾನು ಶೇರ್ ಮಾಡ್ಕೊಂಬೋದಾ?
ಹೌದು, ಧಾರಾಳವಾಗಿ ಸರ್.
ಈಗ ಯಾಕಂದರೆ ನೀವು ಯೂಟ್ಯೂಬ್ ನೋಡ್ಕೊಂಬಂದಿರೋದೇ ಅಲ್ಲಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ, ಧಾರಾಳವಾಗಿ. ನಾವು ಯಾಕಂದರೆ ನಾವು ಇದೇ ಯೂಟ್ಯೂಬಲ್ಲಿ ನೋಡಿ ನಾವು ನಿಮ್ಮನ್ನು ಇದು ಕಾಂಟ್ಯಾಕ್ಟ್ ಮಾಡಿದ್ದು.
ಹಾಂ ಸರ್.
ಅದು ರಿಸಲ್ಟ್ ಬಂದಮೇಲೆ ನಾವು ನಿಮಗೆ ಧೈರ್ಯವಾಗಿ ಹೇಳ್ತಾ ಇದ್ದೀವಿ ರೀ.
ಸರ್, ತಮ್ಮ ಹೆಸರು ಹರೀಶ್ ಅಂತ, ಒಂದೇನಹಳ್ಳಿ ಗ್ರಾಮ, ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ ತಾಲೂಕು ಎರಡು.
ಹರೀಶ್ ಅಂತೇಳಿ, ಕೋಲಾರ ತಾಲೂಕು Kolar.
Okay, thank you sir.